ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? Welcome back to my channel. ಇವತ್ತು ನಾನು momos ಮನೆಯಲ್ಲಿ ತುಂಬ ಸುಲಭವಾಗಿ ಹೇಗೆ ಮಾಡೋದು ಅಂತ ತಿಳಿಸ್ತಾ ಇದ್ದೀನಿ. ಸಂಜೆ ಟೈಮಲ್ಲಿ momos ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮನೆಯಲ್ಲೇ ತುಂಬ ಸುಲಭವಾಗಿ veg momos ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಯೋಣ. ಯಾವಾಗಲೂ ಎಣ್ಣೆಯಲ್ಲಿ ಕರಿದ ತಿಂಡಿ ತಿನ್ನುವ ಬದಲು ವಾರಕ್ಕೊಮ್ಮೆ ಈ ರೀತಿ momos ಡಿಫ್ರೆಂಟಾಗಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಹಬೆಯಲ್ಲಿ ಮಾಡಿದ ಆಹಾರ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಹಾಗಾದರೆ ಬನ್ನಿ ಹೇಗೆ ಮಾಡೋದು ಅಂತ ತಿಳಿಯೋಣ. ಇಲ್ಲಿ ನಾನು ಚಪಾತಿ ಹಿಟ್ಟಿನ ಹದದಲ್ಲಿ ಮೈದಾ ಹಿಟ್ಟು, ಉಪ್ಪು ಮತ್ತು ಎಣ್ಣೆ ಈ ಮೂರು ಸೇರಿಸಿ ಈ ರೀತಿ ಹಿಟ್ಟು ಕಲಸಿಟ್ಕೊಂಡು ಒಂದು ಟೆನ್ ಮಿನಿಟ್ಸ್ ರೆಸ್ಟ್ ಮಾಡೋಕ್ಕೆ ಬಿಡ್ತಾಯಿದ್ದೀನಿ. ಅಷ್ಟೊತ್ತಿಗೆ momosಗೆ ಸ್ಟಫಿಂಗ್ ಬೇಕಲ್ವ, ಅದಕ್ಕೆ ಏನೇನು ಬೇಕು ಅಂತ ತಿಳಿಯೋಣ. ನಾವು ಮಾಡೋದು veg momos ಆಗಿರೋದ್ರಿಂದ ಇಲ್ಲಿ ಕಾಣಿಸ್ತಿರುವ ಇದಿಷ್ಟು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು. ಮೊದಲಿಗೆ ಈರುಳ್ಳಿ ಹಾಗೂ ಕ್ಯಾರೆಟ್, ಬೆಳ್ಳುಳ್ಳಿ, ಶುಂಠಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಬರೋಣ. ಹಾಗೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಕೂಡ ಹಾಕಿ ಈ ರೀತಿ ಚಾಪರ್ ಇದ್ದರೆ ಚಿಕ್ಕದಾಗಿ ಕಟ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಮಕ್ಕಳಿಗೆ momos ಅಂದರೆ ತುಂಬ ಇಷ್ಟ. ಸೊ ಇದು ಮಾಡೋದು ಮಕ್ಕಳಿಗೋಸ್ಕರನೇ ಆಗಿರೋದ್ರಿಂದ ಖಾರ ತುಂಬ ಕಡಿಮೆ ತಗೊಳ್ತಾ ಇದ್ದೀನಿ. ಎರಡೆರಡು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಈ ರೀತಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಚಾಪರ್ ಇದ್ದರೆ ತುಂಬ ಈಸಿ ಆಗುತ್ತೆ, ಇಲ್ಲ ಅಂದರೂ ಪರವಾಗಿಲ್ಲ, ತುಂಬ ಚಿಕ್ಕದಾಗಿ ನೀವು ಕೈಯಲ್ಲೇ ಕಟ್ ಮಾಡ್ಕೋಬಹುದು. ನೋಡಿ, ಈ ರೀತಿ ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಕ್ಯಾಬೇಜ್ನೂ ಸಹ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ಅದರಲ್ಲಿ ಇದನ್ನು ಸಹ ಸೇರಿಸಿ ಕಟ್ ಮಾಡಬಹುದಿತ್ತು, ಆದರೆ ಇದರಲ್ಲಿ ಔಷಧಿ ತುಂಬ ಸಿಂಪಡಿಸಿರ್ತಾರೆ. ಸೊ ಹಾಗಾಗಿ ಇದನ್ನು ಸಪ್ರೇಟಾಗಿ ನಾವು ಕಟ್ ಮಾಡಿಕೊಂಡು ಸಪ್ರೇಟಾಗಿ ವಾಶ್ ಮಾಡೋದ್ರಿಂದ ತುಂಬ ಹೈಜೆನಿಕ್ ಆಗಿರುತ್ತೆ. ಈ ರೀತಿ ಚಿಕ್ಕದಾಗಿ ಬ್ಲೆಂಡ್ ಮಾಡಿದ್ದ ಎಲೆಕೋಸನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಬಿಸಿ ನೀರು ಹಾಗೆ ಉಪ್ಪು ಹಾಕಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಯಾಕಂದರೆ ತುಂಬ ಔಷಧಿ ಹಾಕಿರ್ತಾರೆ ಇದಕ್ಕೆ, ಆದ್ದರಿಂದ ಸಪ್ರೇಟಾಗಿ ವಾಶ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಬೇರೆ ತರಕಾರಿಗಳಿಗೆ ಅಷ್ಟೊಂದಿರಲ್ಲ, ಜಸ್ಟ್ ಒನ್ಸ್ ನಾವು ನಾರ್ಮಲ್ ವಾಶ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ಆ ರೀತಿ ಎಲ್ಲ ಬಿಸಿನೀರು ಉಪ್ಪು ಹಾಕಿ ವಾಶ್ ಮಾಡಿಕೊಂಡು ಪೂರ್ತಿಯಾಗಿ ನೀರೆಲ್ಲ ಶೋಧಿಸ್ಕೋಬೇಕು. ಈ ರೀತಿ ಪೂರ್ತಿ ನೀರೆಲ್ಲ ಹಿಂಡ್ಕೊಂಡು ನಾವು ಮೊದಲೇ ಕಟ್ ಮಾಡಿದ್ದ ತರಕಾರಿಗೆ ಹಾಕೋಣ. ನೀರು ಒಂಚೂರು ಕೂಡ ಇಲ್ದಿರೋ ಹಾಗೆ ನೋಡ್ಕೋಬೇಕು. ನೋಡಿ, ಈ ರೀತಿ ಒಂಚೂರು ನೀರೆಲ್ಲ ಚೆನ್ನಾಗಿ ನೀರೆಲ್ಲ ಹಿಂಡ್ಕೊಂಡು ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ನಾವು ಕಟ್ ಮಾಡಿದ್ದಂತಹ ತರಕಾರಿ ಎಲ್ಲ ಹಾಕೋಣ. ಹಾಕಿ ಒಂದು ಟೂ ಟು ತ್ರೀ ಮಿನಿಟ್ಸ್ ಮೆತ್ತಗೆ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ.
ತರಕಾರಿ ಬೆಂದಿದೆ. ಈ ಸಮಯದಲ್ಲಿ soya sauce, vinegar, tomato sauce ಎಲ್ಲ ಒಂದೊಂದು ಟೇಬಲ್ ಸ್ಪೂನ್ ಆಗುವಷ್ಟು ಹಾಕೋಣ. ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಈಗ ಹಾಕಿರೋ ಎಲ್ಲ ಸಾಸ್ಗಳಲ್ಲಿ ಉಪ್ಪಿನ ಅಂಶ ಹೆಚ್ಚು ಇರುತ್ತೆ, ಹಾಗಾಗಿ ಚಿಟಿಕೆಯಷ್ಟು ಉಪ್ಪು ಹಾಕಿ ಒಮ್ಮೆ ಮಿಕ್ಸ್ ಮಾಡಿ ಕಂಪ್ಲೀಟಾಗಿ ತಣ್ಣಗೆ ಆಗೋದಕ್ಕೆ ಬಿಡೋಣ. momos ಮಾಡೋದಕ್ಕೆ ಸ್ಟಫಿಂಗ್ ರೆಡಿ ಆಯಿತು. ತುಂಬ ಸುಲಭ ಅಲ್ವಾ, ತುಂಬ ಈಸಿ. ಇದನ್ನು ನಾವು ಯಾವಾಗಲೂ ಹೊರಗಡೆನೇ ತಿಂತೀವಿ ನೋಡಿ. ತುಂಬ ಈಸಿಯಾಗಿ ಎಷ್ಟು ಚೆನ್ನಾಗಿ ನಾವು ಹೈಜೆನಿಕ್ಕಾಗಿ ಮನೆಯಲ್ಲೇ ಮಾಡ್ಕೋಬಹುದಲ್ವ. ಇದಿಷ್ಟೇ. ಇದು ಕಂಪ್ಲೀಟಾಗಿ ತಣ್ಣಗೆ ಹೋಗೋಕ್ಕೆ ಬಿಡೋಣ. ಅಷ್ಟೊತ್ತಿಗೆ momosಗೆ ಚಟ್ನಿ ಕೂಡ ರೆಡಿ ಮಾಡ್ಕೊಳ್ಳೋಣ. ಮೂರು ಟೊಮೊಟೊ ಈ ರೀತಿ ನಾಲ್ಕು ಹೋಳುಗಳಾಗಿ ಕಟ್ ಮಾಡಿಕೊಂಡು ಬಿಸಿ ನೀರಿಗೆ ಹಾಕ್ತಾಯಿದ್ದೀನಿ. ನೀವೆಲ್ಲ momos ಚಟ್ನಿ ಹೊರಗಡೆ ತಿಂದೇ ಇರ್ತೀರ, ತುಂಬ spicy ಆಗಿರುತ್ತೆ. ಆದರೆ ಮನೇಲಿ ಮಾಡೋದ್ರಿಂದ ಅದು ನಮ್ಮ ಇಷ್ಟ, spicy ಕಡಿಮೆಯಾಗಿ ಮಾಡಬಹುದು. ಯಾಕಂದರೆ ಮಕ್ಕಳು ತಿಂತಾರಲ್ವ, ಅವರು ತಿನ್ನೋದಕ್ಕೆ ಖಾರ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ನಾನು ಖಾರ ಕಡಿಮೆ ಹಾಕ್ಕೊಳ್ತೀನಿ. ತರ್ಕ ಟೊಮೊಟೊ ಮತ್ತು ಒಣಮೆಣಸಿನ್ಕಾಯಿ ಒಂದು ಐದು ನಿಮಿಷ ಬೇಯಿಸ್ಕೊಳ್ಳೋಣ. ತುಂಬ ತಣ್ಣಗಾದ್ಮೇಲೆ ಟೊಮೊಟೊ ಸಿಪ್ಪೆ ತೆಗೆದು ಬ್ಲೆಂಡ್ ಮಾಡ್ಕೊಳ್ಳೋಣ. ಈ ರೀತಿ ಎಲ್ಲ ಬ್ಲೆಂಡ್ ಮಾಡ್ಕೊಂಡ ತಕ್ಷಣ ಒಂದು ಕಡೆಗೆ ಸ್ವಲ್ಪ ಎಣ್ಣೆ ಹಾಕಿ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಂತಹ ಬೆಳ್ಳುಳ್ಳಿ ಹಾಗೆ ಮೊದಲೇ ರುಬ್ಬಿದ್ದಂತಹ ಮಿಶ್ರಣ ಹಾಕಿ ಎರಡರಿಂದ ಮೂರು ನಿಮಿಷ, ಸುಮಾರು ಎರಡರಿಂದ ಮೂರು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ಇದು ಮೊದಲೇ ನಾವು ಚೆನ್ನಾಗಿ ಬೇಯಿಸ್ಕೊಂಡಿದ್ದಂತಹ ತರಕಾರಿ ಅಲ್ವಾ, ಸೊ ತುಂಬ ಹೆಚ್ಚಾಗಿ ಸಮಯ ಕೂಡ ಬೇಕಾಗಿಲ್ಲ. ಒಂದು ಮೂರು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಈಗ ಇದಕ್ಕೆ ರೆಡ್ ಚಿಲ್ಲಿ ಸಾಸ್ ಹಾಗೆ ಪಿಜ್ಜಾ ಅಥವಾ ಪಾಸ್ತಾ ಸಾಸ್ ಇದ್ದರೆ ಹಾಕಿ, ಇಲ್ಲ ಅಂದರೆ ಕೂಡ ನೋ ಪ್ರಾಬ್ಲಮ್, ಸ್ಕಿಪ್ ಮಾಡಬಹುದು. ಇದು ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟ್. ಹಾಗಾಗಿ ನಾನು ಯಾವಾಗಲೂ ಮಾಡಿದ್ರೂ ಕೂಡ ಇದು ಹಾಕ್ತೀನಿ, ಇಲ್ಲ ಅಂದರೂ ಪರವಾಗಿಲ್ಲ, ಸ್ಕಿಪ್ ಮಾಡಬಹುದು, ನೋ ಪ್ರಾಬ್ಲಮ್. ಈಗ ಸ್ವಲ್ಪ ವೆನಿಗರ್ ಹಾಗೆ ಸ್ವಲ್ಪ ಸೋಯಾ ಸಾಸ್ ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ಟೋವ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಹಾಕಿರೋ ಎಲ್ಲ ಸಾಸ್ಗಳಲ್ಲೂ ತುಂಬ ಉಪ್ಪಿನ ಅಂಶ ಹೆಚ್ಚಿರುತ್ತೆ, ಹಾಗಾಗಿ ಉಪ್ಪು ನೋಡ್ಕೊಂಡು ಹಾಕೊಳ್ಳೋಣ. ಇವಾಗ ಚಿಟಿಕೆಯಷ್ಟು ಉಪ್ಪು ಮಾತ್ರ ನಾನು ಹಾಕ್ತಾಯಿದ್ದೀನಿ. ಇಷ್ಟೇ, momos ಚಟ್ನಿ ಕೂಡ ರೆಡಿ ಆಯಿತು. ಇವಾಗ momos ಹೇಗೆ ಮಾಡೋದು ಅಂತ ತಿಳಿಯೋಣ ಬನ್ನಿ. ನಾವು ಮೊದಲೇ ಮಿಕ್ಸ್ ಮಾಡಿದ್ದಂತಹ ಹಿಟ್ಟು ತುಂಬ ಚೆನ್ನಾಗಿ ಸೆಟ್ ಆಗಿದೆ. ಇದನ್ನು ಇನ್ನೊಂದು ಸಲ ಈ ರೀತಿ ಚೆನ್ನಾಗಿ ನಾದ್ಕೊಳ್ಳೋಣ. ನಾದ್ಕೊಂಡು ಚಿಕ್ಕದಾಗಿ ಉಂಡೆಗಳ ಹಾಗೆ ಮಾಡ್ಕೊಳ್ಳೋಣ. ಚಿಕ್ಕ ಚಿಕ್ಕ ಉಂಡೆಗಳು, ಮಿನಿ ಪೂರಿ ಮಾಡ್ಕೊಳ್ಳೋ ಥರ ಚಿಕ್ಕ ಚಿಕ್ಕ ಉಂಡೆಗಳು ಮಾಡಿಕೊಂಡು ಮಿನಿ ಪೂರಿ ಮಾಡ್ಕೋಬೇಕು.
ನಿಮಗೆ ಈ ರೀತಿ ಮಿನಿ ಪೂರಿ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ ಅಂದರೂ ಕೂಡ ನೋ ಪ್ರಾಬ್ಲಮ್, ಚಪಾತಿ ಥರ ಲಟ್ಟಿಸ್ಕೊಳ್ಳಿ. ನಿಮ್ಮ ಹತ್ರ ಯಾವುದಾದ್ರೂ ಮೌಲ್ಡಿದ್ರೆ ಆ ಮೌಲ್ಡಿನ ಸಹಾಯದಿಂದ ಕಟ್ ಮಾಡ್ಕೊಳ್ಳಿ ಮಿನಿ ಪೂರಿ ಥರ, ಆವಾಗ ತುಂಬ ಈಸಿ ಆಗುತ್ತೆ. ನಾನು ಈ ಥರ ಚಿಕ್ಕ ಚಿಕ್ಕದಾಗಿ ಮಿನಿ ಪೂರಿ ಮಾಡಿಕೊಂಡು ಸ್ಟಫಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಫೋಲ್ಡ್ ಮಾಡೋದು ಸಹ ತುಂಬ ಈಸಿ. ನೋಡಿ, ನಾನು ಜಸ್ಟ್ ಇಲ್ಲಿ ಮಾಡ್ತಾ ಇದ್ದೀನಲ್ಲ, ಅದೇ ರೀತಿ ಮಾಡಬೇಕು. ಬಟ್ ನಾನೇ ಇಲ್ಲಿ ಶೂಟ್ ಮಾಡೋದ್ರಿಂದ ವಿಡಿಯೋ ನಿಮಗೆ ಕ್ಲಿಯರಾಗಿ ತೋರ್ಸೋಕ್ಕೆ ಆಗಲಿಲ್ಲ. ಬಟ್ ತುಂಬ ಈಸಿ, ಒಂದು ಸಲ ಟ್ರೈ ಮಾಡಿ. ಜಸ್ಟ್ ಫೋಲ್ಡ್ ಎಡ್ಜಸ್ಸಲ್ಲಿ ಫೋಲ್ಡ್ ಮಾಡಬೇಕು ಅಷ್ಟೇ, ತುಂಬ ಈಸಿ ಮಾಡೋದು. ಈ ರೀತಿ ಎಲ್ಲ ನಾನು ಒಂದು ಬೌಲ್ಗೆ ಹಾಕಿ ಸ್ಟೋರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ momos ಬಿಸಿ ಬಿಸಿಯಾಗಿರ್ಬೇಕಂದ್ರೇ ತಿಂದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅದು ತಣ್ಣಗಾದ್ಮೇಲೆ ತಿಂದರೆ ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ನಾನು ಈ ರೀತಿ ಮಾಡಿಟ್ಕೊಂಡು ಒಂದು ಕಂಟೈನರಲ್ಲಿ ನಾನು ಸ್ಟೋರ್ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳು ಸ್ಕೂಲಿಂದ ಬಂದಮೇಲೆ ಬಿಸಿ ಬಿಸಿಯಾಗಿ ಮಾಡ್ತೀನಿ. ಸೊ ಹಾಗಾಗಿ ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಈಗ momos ಮಾಡ್ತೀವಲ್ಲ, ಆ ಸ್ಟೀಮರ್ಗೆ ಎಣ್ಣೆ ಹಾಕಿ ಗ್ರೀಸ್ ಮಾಡಿಕೊಂಡು momos ನ ಒಂದೊಂದಾಗಿ ಇಟ್ಕೊಳ್ಳೋಣ. ಇಟ್ಕೊಂಡು ಹಬೆಯಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಳ್ಳೋಣ. ನಿಮ್ಮ ಹತ್ರ momos ಮೇಕರ್ ಇಲ್ಲ ಅಂದರೂ ಕೂಡ ಪರವಾಗಿಲ್ಲ, ಇಡ್ಲಿ ಕುಕ್ಕರ್ ಇದ್ದರೆ ಇಡ್ಲಿ ಕುಕ್ಕರ್ಗೆ ಎಣ್ಣೆ ಗ್ರೀಸ್ ಮಾಡಿ ಕೂಡ ನೀವು ಹಬೆಯಲ್ಲಿ ಬೇಯಿಸ್ಕೋಬಹುದು. ಅದು ತುಂಬ ಈಸಿ ಕೂಡ. ಇದನ್ನು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಳ್ಬೇಕು, ಹಬೆಯಲ್ಲೇ ಬೇಯಿಸ್ಕೋಬೇಕು. ಇಷ್ಟೇ, ಇವಾಗ ಬಿಸಿ ಬಿಸಿಯಾದ momos ಸವಿಯಲು ಸಿದ್ಧ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ. ಯಾರಾದರೂ ಮೊದಲನೇ ಸಲ ನನ್ನ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಬಿಸಿ ಬಿಸಿಯಾದ ಹಾಗೂ ಹೈಜೆನಿಕ್ ಆದ momos ಸವಿಯಲು ಸಿದ್ಧ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ. Thank you. Bye bye.